ಹರೇ ಕೃಷ್ಣ. ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ದೇವಸ್ಥಾನಕ್ಕೆ ಬಂದ ಭೂಮಿಕಾ ಮತ್ತು ಗೌತಮ್ ಅವರು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಭೂಮಿಕಾ ಅವರು, ಇಲ್ಲ ಗೌತಮ್ ಅವರೇ, ನಾವು ಈಗಲೇ ಪೂಜೆ ಮಾಡಿಸ್ಕೊಳ್ಳೋಕ್ಕಾಗಲ್ಲ, ಒಬ್ಬರು ವಿಶೇಷವಾದಂತಹ ವ್ಯಕ್ತಿ ಬರ್ತಾರೆ, ಅವ್ರ ಜೊತೆ ನಾವು ಒಟ್ಟಿಗೆ ಪೂಜೆ ಮಾಡಿಸೋಣ ಅಂತ ಹೇಳ್ತಾರೆ. ಓ ಹೌದಾ ಅಂತ ಅಂದ್ಬಿಟ್ಟು ಗೌತಮ್ ಅವರು ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ತಾರೆ. ಆದರೆ ಆ ವ್ಯಕ್ತಿ ಬರೋದೇ ಇಲ್ಲ. ಆಗ ಏನ್ರಿ ಇದು, ವಿಶೇಷವಾದ ವ್ಯಕ್ತಿ ಬರ್ತಾರೆ ಅಂತ ಹೇಳ್ತಿದ್ರಿ, ಆದರೆ ಯಾರೂ ಕೂಡ ಬಂದಿಲ್ಲ, ಅರ್ಧ ಗಂಟೆಯಿಂದ ವೆಯ್ಟ್ ಮಾಡ್ತಾಯಿದ್ದೀವಿ ನಾವು, ಏ ಅವ್ರಿಗೆ ಫೋನ್ ಮಾಡಿ ಕೇಳಿ ಅಂತ ಹೇಳಿದಾಗ, ಅದು ಹಾಗೆಲ್ಲ ಹಾಗಲ್ಲ ಗೌತಮ್ ಅವರೇ, ಸ್ವಲ್ಪ ನೀವು ವೆಯ್ಟ್ ಮಾಡಲೇಬೇಕು, ಆ ವಿಶೇಷವಾದಂಥ ವ್ಯಕ್ತಿನ ನೀವು ನೋಡಿ ನೋಡಿದ್ರೆ ನೀವು ಇಷ್ಟೊತ್ತನಕ ಇಷ್ಟೊತ್ತನಕ ಕೂತಿದ್ದಕ್ಕೂ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾರೆ. ರೀ ಅಟ್ಲೀಸ್ಟ್ ಅವ್ರಿಗೆ ಯಾರು ಅಂತನಾದರೂ ಹೇಳ್ರಿ ಅಂತ ಹೇಳಿದಾಗ, ಇಲ್ಲ ಗೌತಮ್ ಅವರೇ, ದಯವಿಟ್ಟು ನನಗೆ ಕ್ಷಮಿಸಿ, ನಾನು ಹೇಳಲ್ಲ, ಆ ವ್ಯಕ್ತಿನ ನೀವು ಸಡನ್ನಾಗಿ ನೋಡಿದಾಗ ನಿಮ್ಮ ಮುಖದಲ್ಲಿ ಆಗೋ ಸಂತೋಷನ ನಾನು ಮಿ ಮಿ ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅದು ಸ್ ಹಾಗೇ ಇರಲಿ ಅಂತ ಹೇಳ್ತಾರೆ. ಹೀಗೆ ಹೇಳಿ ಹೇಳಿನೇ ನನ್ನ ಬಾಯಿನ ಕಟ್ಟಾಕ್ಬಿಡ್ತೀರ ನೀವು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಆನಂದ್ ಮತ್ತು ಅಪರ್ಣ ಅವರು ಬರ್ತಾರೆ. ಓ ಇವನ ಬಗ್ಗೆನಾ ಇಷ್ಟೊಂದು ಬಿಲ್ಡಪ್ಪು ಅಂತ ಹೇಳಿದಾಗ, ಇಲ್ಲ ಇಲ್ಲ, ಇವು ಇವರೆಲ್ಲ ವಿಶೇಷವಾದ ವ್ಯಕ್ತಿ, ಆದರೆ ಇವರನ್ನು ಬರಕ್ಕೆ ಹೇಳಿದ್ದು ನಾವೇ, ನಮ್ಮ ಈ ಸಂತೋಷದಲ್ಲಿ ಅವರು ಕೂಡ ಭಾಗಿಯಾಗಿರಲಿ ಅಂತ ನಾನು ನಾನು ಅವರಿಗೆ ಫೋನ್ ಮಾಡಿ ಬರಕ್ಕೆ ಹೇಳಿದೆ ಅಂತ ಹೇಳ್ತಾರೆ. ಓ ಹೌದಾ ಅಂತ ಹೇಳ್ತಾರೆ. ಆಗ ಅಪರ್ಣ, ಗುಂಡಣ್ಣ ಯಾಕಪ್ಪ ನಿನಗೆ ತುಂಬಾ ಬೋ ಬೋರ್ ಆಗ್ತಿದೆಯಾ, ಬಾ ದೇ ದೇವಸ್ಥಾನನ ಎರಡು ಸುತ್ತು ಪ್ರ ಪ್ರದಕ್ಷಿಣೆ ಹಾಕೊಂಬರೋಣ ಅಂತ ಹೇಳಿದಾಗ ಇಬ್ಬರು ಕೂಡ ಹೋಗ್ತಾರೆ. ಈ ಕಡೆ ಅವ್ರು ದೇ ದೇವಸ್ಥಾನಕ್ಕೆ ಹೋಗ್ತಿರೋದನ್ನ ನೋಡಿದ ಮಾಮ ಹೋಗಿ, ಸಿಸ್ಟರ್ ಏನೋ ಎಡವಟ್ಟಾಗೋ ಥರ ಕಾಣ್ತಿದೆ, ಭೂಮಿಕಾ ಗೌತಮ್ನ ಕರ್ಕೊಂಡು ರೆಡಿಯಾಗಿ ಎಲ್ಲೋ ಹೋಗಿದ್ದಾಳೆ ಅಂತ ಹೇಳಿದಾಗ, ಏನನ್ನ ಹೇಳ್ತಿದ್ದೀಯಾ ನೀನು, ಅವ್ರು ಇಷ್ಟು ಬೆಳ ಬೆಳಿಗ್ಗೆನೇ ಅಷ್ಟೊಂದು ರೆಡಿಯಾಗಿ ಹೋಗೋ ಅವಶ್ಯಕತೆ ಏನಿತ್ತು, ಎಲ್ಲಾದರೂ ಅವಳು ಭಾಗ್ಯನೇನಾದರೂ ಮೀಟ್ ಮಾಡೋಕ್ಕೆ ಹೋಗಿರ್ಬೋದಾ, ಭಾಗ್ಯನ ಬಗ್ಗೆ ಅವಳಿಗೆ ಗೊತ್ತಾಗಿದೆಯಾ ಅಂತ ಹೇಳಿದಾಗ, ಇಲ್ಲ ಸಿಸ್ಟರ್ ಹಾಗಾಗಿರೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆಗ ಶಕುಂತಲಾ, ನಿನ್ನೆ ಅವಳ ಜೊತೆ ನಾನು ಮಾತಾಡಿದಾಗ ಅವಳು ನಾರ್ಮಲಾಗೇ ಇದ್ಲು, ಮತ್ತು ಇದು ಇದೇನು ಸಡನ್ನಾಗಿ ಹೊರಗಡೆ ಹೋಗಿರೋದು, ಅದು ಯಾರಿಗೂ ಹೇಳ್ತೀರಾ ಅಂತ ಹೇಳಿದಾಗ ಜ ಜಯದೇವು, ಇಲ್ಲಮ್ಮ ಹಾಗೆ ಆಗಿರೋಕ್ಕೆ ಸಾಧ್ಯನೇ ಇಲ್ಲ, ಯಾಕೆ ಅಂತಂದರೆ ಆ ವಿಷಯ ಏನಾದರೂ ಇಬ್ರಿಗೂ ಗೊತ್ತಾಗಿದ್ದರೆ ಮನೆಯಲ್ಲಿ ಇಷ್ಟೊತ್ತಿಗೆ ಹಬ್ಬದ ಮೇಲೆ ಹಬ್ಬದ ವಾತಾವರಣ ಇರ್ತಾಯಿತ್ತು, ನೀನು ಏ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ತಾರೆ. ಆಗ ಶಕುನಿ ಮಾಮ ಹೇಳ್ತಾರೆ, ದಯವಿಟ್ಟು ನೀನು ಒಂದು ಕೆಲಸ ಮಾಡು, ಮಲ್ಲಿ ಮತ್ತು ಭೂಮಿಕಾ ಕ್ಲೋಸ್ ಅಲ್ವಾ, ಅವಳು ಎಲ್ಲೋಗಿದ್ದಾಳೆ ಅಂತ ಮಲ್ಲಿಗೆ ಗೊತ್ತಿರುತ್ತೆ, ಹೋಗಿ ಕೇಳು ಅಂತ ಹೇಳಿದಾಗ, ಮಲ್ಲಿಗೆ ಹೋಗಿ ಕೇಳಿದಾಗ, ಇಲ್ಲ ಅವ್ರು ಬೆಳಗ್ಗೆ ಎಲ್ಲೋ ಹೋದರು, ಎಲ್ಲಿ ಅಂತ ಕೇಳಲಿಲ್ಲ ಅಂತ ಹೇಳಿದಾಗ, ಫೋನ್ ಮಾಡಿ ಕೇಳ್ಬೋದಲ್ವ ಅಂತ ಹೇಳ್ತಾರೆ. ಓ ಹೌದಲ್ವಾ ಅಂತ ಅಂದ್ಬಿಟ್ಟು ಫೋ ಫೋನ್ ಮಾಡಿದಾಗ ನಾವು ದೇ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಭೂಮಿಕಾ ಅವರು ಹೇಳ್ತಾರೆ.
ಯಾವ ದೇವಸ್ಥಾನ ಅಂತ ಕೇಳು ಅಂತ ಜಯದೇವ್ ಹೇಳಿದಾಗ ಅಷ್ಟು ಅಷ್ಟರೊಳಗಡೆ ಭೂಮಿಕಾ ಅವರು ನಾ ನಾನು ನಿನಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಫೋನನ್ನು ಇಟ್ಬಿಡ್ತಾರೆ. ಇಲ್ಲ ರೀ, ಅವ್ರು ಬ್ಯುಸಿ ಇದ್ದಾರೆ ಅನಿಸುತ್ತೆ, ಪೂಜೆ ಗೀಜೆ ಮಾಡಿಸ್ತಾ ಇರ್ಬೇಕು ಬೇಕು, ನಾನು ಆಮೇಲೆ ಬಂದು ಹೇಳ್ತೀನಿ ಅಂತಂದರು ಅಂತ ಹೇಳಿದಾಗ ಅಲ್ಲೂ ಕೂಡ ಅವ್ರಿಗೆ ವಿಷಯ ಸರಿಯಾಗಿ ಗೊತ್ತಾಗಲ್ಲ. ಕಡೆಗೆ ಯಗನಿಸ್ಟ್ ಇರ್ತಾರಲ್ವ, ಅವ್ರಿಗೆ ಕಾಲ್ ಮಾಡಿ, ಅಂಕಲ್ ನನ್ನ ಸುಧಾ ಎಲ್ಲಿದ್ದಾಳೆ ಅನ್ನೋ ವಿಷಯ ನಿಮಗೆ ಗೊತ್ತಾಯ್ತಾ ಅಂತ ಹೇಳ್ತಾರೆ. ಹೌದು, ನಾನು ಈಗ ತಾನೇ ಫೋನ್ ಮಾಡಿದ್ದೆ, ಅವಳು ಆದಿತ್ಯ ಹೋಟ್ಲಲ್ಲಿ ಸ್ಟೇ ಆಗಿದ್ದಾಳಂತೆ ಅಂತ ಹೇಳ್ತಾರೆ. ನಿಮಗೆ ಇನ್ನೊಂದು ಸತ್ಯನ ಹೇಳ್ತೀನಿ, ಎದೆನ ಗಟ್ಟಿಯಾಗಿ ಇಟ್ಕೊಳ್ಳಿ, ಸುಧಾ ಮತ್ತು ಅವರಮ್ಮ ಬೇರೆ ಯಾರೂ ಅಲ್ಲ, ಗೌತಮ್ ಅವರಮ್ಮ ಮತ್ತು ತಂಗಿ ಅಂತ ಹೇಳಿದಾಗ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಇದನ್ನು ಮೊದಲೇ ಗೊತ್ತಿದ್ದಿದ್ರೆ ಚಿನ್ನದ ಮೊಟ್ಟೆ ಇಡೋ ಕೋಳಿನ ನಾನು ಇಷ್ಟೊಂದು ಈಸಿಯಾಗಿ ಬಿಡ್ತಿರ್ಲಿಲ್ಲ ಅಂತ ಹೇಳ್ತಾರೆ. ಹೌದು, ನಮಗೂ ಕೂಡ ಇತ್ತೀಚೆಗಷ್ಟೇ ಗೊತ್ತಾಗಿರೋದು, ಅವರನ್ನ ಕಿಡ್ನಾಪ್ ಮಾಡಿಸಿ ಅಂತ ಹೇಳ್ತಾರೆ. ಆಯಿತು ಅಂತ ಅಂದ್ಬಿಟ್ಟು ಅವರು ಹೋಟೆಲ್ ಹತ್ರ ಹೋಗ್ತಾರೆ. ಹೋಗಿ ವಿಚ್ ವಿಚಾರಿಸಿದಾಗ ನೋಡಿ ಆಟೋದಲ್ಲಿ ಹೋಗ್ತಿದ್ದಾರೆ ಅಂತ ಹೇಳ್ತಾರೆ. ಆ ಆಟೋನ ಫಾಲೋ ಮಾಡಿ ಅವ್ರನ್ನ ಹಿಡಿದು ಕಿಡ್ನಾಪ್ ಮಾಡ್ಕೊಂಡೋಗಿ ಕೂಡಾಕ್ತಾರೆ.
ನಮಸ್ಕಾರ.
ಇದನ್ನು ಜೈ ಜಯದೇವ್ ಅವರಿಗೆ ಹೇಳಿದಾಗ ಅವರು ಕೂಡ ಸಂತೋಷದಿಂದ ಈಗ ನಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ಬಿಟ್ಟು ಅವರಮ್ಮನಿಗೆ ಹೇಳ್ತಾರೆ. ಆಗ ಅವರು ಕೂಡ ಇನ್ಮೇಲಿಂದ ನಾಟಕ ಬಂದು ಖೇಲ್ ಖತಮ್, ಭಾಗ್ಯನಿಗೆ ಸರಿಯಾಗಿ ಬುದ್ಧಿ ಕಲಿಸಿ ಅವಳಿಗೆ ಏನೇನು ಗೊತ್ತಿದೆ ಅಂತ ಎಲ್ಲ ತಿಳ್ಕೊಂಡು ಇಷ್ಟು ದಿನ ನಮಗೆ ನಿದ್ದೆ ಇಲ್ದಂಗೆ ಮಾಡಿದ್ಲು, ಅವಳ ನಿದ್ದೆನ ನಾವು ಕೆಡಿಸ್ಬೇಕು ಅಂತ ಹೇಳಿದಾಗ ಇದೆಲ್ಲ ಯಾಕೆ ಮ್ಯಾಮ್, ಒಂದೇ ಸಲ ಅವಳನ್ನು ಮುಗಿಸ್ಬಿಡ್ಬೋದಲ್ವ ಅಂತ ಹೇಳಿದಾಗ ಆಯಿತು ಮುಗಿಸೋಣ ಅಂತ ಹೇಳ್ತಾರೆ. ಸುಧಾ ಅವರು ಫೋನ್ ಮಾಡಿ ಅದಕ್ಕೆ ನಾವು ದೇವಸ್ಥಾನದ ಹೊರಗಿದ್ದೀವಿ ಅಂತ ಹೇಳ್ತಾರೆ. ಓ ಹೌದಾ, ಒಳಗೆ ಬನ್ನಿ, ನಾವೆಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಈ ಕಡೆ ಗೌತಮ್ ಅವರು ದೇವರ ಸನ್ನಿಧಿನಲ್ಲಿ ನಿಂತು ದೇವ್ರಿಗೆ ನ ನಮಸ್ಕಾರ ಮಾಡ್ತಾ ಇರ್ತಾರೆ. ಈ ಕಡೆ ಅಪರ್ಣ ಮತ್ತು ಭೂಮಿಕಾ ಅವರು ಮಾತಾಡ್ತಾ ಇರ್ತಾರೆ. ಸುಧಾ ಇದ್ದಕ್ಕಿದ್ದಾಗೆ ಎಂಟ್ರಿ ಎಂಟ್ರಿ ಕೊಟ್ಟಿದ್ದನ್ನು ನೋಡಿ ಆನಂದ್ ಅವರು ಕೋಪ ಮಾಡ್ಕೊಳ್ತಾರೆ. ಸುಧನ್ ಜೊತೆ ಅವರಮ್ಮ ಕೂಡ ಬಂದಾಗ ಅವರು ನೋಡಿದ ಆನಂದ್ ಅವ್ರಿಗೆ ತುಂಬಾ ಶಾಕ್ ಆಗಿಬಿಡುತ್ತೆ. ಏನತ್ತಿಗೆ ಇವರು ಗೆಳೆಯನ ಅಮ್ಮ ಅಲ್ವಾ ಅಂತ ಹೇಳಿದಾಗ ಹೌದು ಅಂತ ಹೇಳ್ತಾರೆ. ಇದು ನೋಡಿ ಅವ್ರಿಗೂ ಕೂಡ ಸಂತೋಷ ಆಗಿಬಿಡುತ್ತೆ. ಏನತ್ತಿಗೆ ಈ ರೇಂಜಿಗೆ ನನ್ನ ಸ್ನೇಹಿತನಿಗೆ ಸರ್ಪ್ರೈಸ್ ಕೊಡ್ತಿದ್ದೀರಲ್ವಾ, ಸದ್ಯ.